ನಮಸ್ಕಾರ. ಮೂವಿ ತುಂಬಾ ಅದ್ಭುತವಾಗಿ ಬಂದಿದೆ. ಫೋಟೋಗ್ರಾಫ್ ಅಂತೂ ನಾವು ಎಲ್ಲೋ ಹೊರ ದೇಶನ ನಾವು ಇಲ್ಲೇ ನಮ್ಮ ರಾಜ್ಯದಲ್ಲಿ ನೋಡ್ದಂಗೆ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಫೋಟೋಗ್ರಾಫು. ಆಮೇಲೆ ಕಿಟ್ಟಿಯವರ ಆಕ್ಟಿಂಗ್ ಅಂತೂ ಭಾರಿ ಅದ್ಭುತವಾಗಿದೆ. ಕನ್ನಡ ಚಿತ್ರರಂಗ ಇವತ್ತು ಎಲ್ಲ ಒಂದ್ ಕಡೆ ಸೊರಗ್ತಾ ಇದೆ. ಇಂಥ ಇರೋದ್ರಿಂದ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಂಗೆ ಈ ತರ ಒಳ್ಳೆ ಮೂವಿನ ಮಾಡಿದ್ದಾರೆ. ನಮ್ಮ ನಿರ್ಮಾಪಕರು ಕುಮಾರ್ ಅವರು ಭಾರಿ ಅದ್ಭುತವಾಗಿ ಬಂಡವಾಳನ ಹಾಕಿ ಜನರಿಗೆ ಒಂದು ಒಳ್ಳೆ ಕಥೆನ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಎಲ್ಲ ಅವ್ರನ್ನ ತೋರಿಸ್ಬೇಕು, ಅವ್ರ ಪ್ರೀತಿ ವಿಶ್ವಾಸನ ಗೆಲ್ಲಿಸ್ಬೇಕು ಅಂದ್ರೆ ಇಂಥ ಮೂವಿಗಳನ್ನ ಕೊಡ್ಬೇಕು. ಕನ್ನಡ ಅಭಿಮಾನಿಗಳು ಎಲ್ಲ ಚಿತ್ರನ ನೋಡಿ ರಾಜ್ಯದಲ್ಲಿ ಅವ್ರಿಗಿನ್ನ ಅವ್ರಿಗೆ ಶಕ್ತಿ ತುಂಬಿದ್ರೆ ಇನ್ನ ಇಂಥವು ಹಲವಾರು ಚಿತ್ರಗಳಿಗೆ ಕಾರಣಕರ್ತರಾಗ್ತಾರೆ. ಎಲ್ಲರೂ ಆ ಚಿತ್ರನ ನೋಡಿ ಹಾರೈಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಫಾರಿನ್ ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸೊ ನಾವಂತೂ ಫಾರಿನ್ ಅಂತ ಹೋಗಿದ್ದ, ಬಟ್ ಈ ಸಿನಿಮಾದಲ್ಲಿ ಸ್ವಿಟ್ಜರ್ಲೆಂಡ್ ನ ಪ್ರತಿಯೊಂದು ಎಳೆ ಎಳೆಯಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಒಂದು ಕನ್ನಡ ಸಿನಿಮಾನ ಇವತ್ತು ಬೇರೆ ಕಂಟ್ರಿಲಿ ಹೋಗಿ ಆ ಮಟ್ಟಕ್ಕೆ ಶೂಟಿಂಗ್ ಮಾಡೋ ಒಂದು ಶ್ರಮ ಇದೆಯಲ್ಲ, ನಿಜವಾಗ್ಲೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಕುಮಾರ. ಯಾಕಂತ ಹೇಳಿದ್ರೆ ಇವತ್ತು ಕನ್ನಡ ಸಿನಿಮಾ ಇಂಡಿಯಾದಲ್ಲಿ ಶೂಟಿಂಗ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಸ್ವಿಟ್ಜರ್ಲೆಂಡ್ ಅಲ್ಲಿ ಮಾಡೋದು ಅಂತ ಹೇಳಿದ್ರೆ ತುಂಬಾ ಅದ್ಭುತ ಮೂಡಿ. ಅದರಲ್ಲೂ ನಮ್ಮ ಡೈರೆಕ್ಟ್ರು ಏನ್ ನಾಗಶೇಖರ್ ಇದ್ದಾರೆ, ಅವರು ಫ್ಯಾಷನ್ ಡೈರೆಕ್ಟ್ರು. ಪ್ರತಿಯೊಂದು ಸೀನ್ ಟು ಸೀನು ಜನಗಳಿಗೆ ಹಾರ್ಟ್ ಟಚ್ ಆಗ್ಬೇಕು, ಆ ರೀತಿ ಮಾಡಿದ್ದಾರೆ. ಅದೇ ರೀತಿ ರಕ್ಷಿತಾ ಮೇಡಮ್ ಅವರಾಗಿರ್ಬೋದು, ನಮ್ಮ ಕಿಟಿ ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಆಗ್ಬೋದು. ಮತ್ತೆ ಕೆಲವೊಂದು ಏನು ಆ ಸೆಂಟಿಮೆಂಟ್ ಸೀನ್ಗಳಿದೆಯಲ್ಲ, ಆ ಒಂದು ಸೀನು ಪ್ರತಿಯೊಬ್ರು ಮನುಷ್ಯನ ಸೆಳೆತ ಎಳೀತದೆ. ಸೊ ಅಂತ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ. ಮತ್ತೆ ಒಂದು ಒಳ್ಳೆ content cinema, extraordinary content cinema. So ಆ ನಿಟ್ಟಲ್ಲಿ ಓವರಾಲ್ ಆಗಿ ಹೇಳ್ಬೇಕಂದ್ರೆ ಸಂಜು ವೆಡ್ಸ್ ಗೀತಾ 2 ತುಂಬಾ ಅದ್ಭುತವಾಗಿದೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಳೋಂಗೆ ಥಿಯೇಟ್ರಿಗೆ ಬಂದು ನೋಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಹೋರಾಟಗಳ ಮಧ್ಯೆ ಸಿನಿಮಾ ನೋಡಕ್ ಬಂದಿದ್ದೀನಿ ಅಂತಂದ್ರೆ ಒಂದು ಖುಷಿ. ನಾನು ಗಂಧದ ಗುಡಿ ಪುನೀತ್ ರಾಜ್ಕುಮಾರ್ ಸಿನಿಮಾ ಆದ್ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ನಾನು ಥಿಯೇಟರ್ಗೆ ಸಿನಿಮಾ ನೋಡೋದಕ್ಕೆ ಅಂತ ಬಂದಿದ್ದೀನಿ. ಪರಭಾಷೆ ಚಿತ್ರಗಳ ಹಾವಳಿ ಮಧ್ಯೆ OTT, Netflix, prime ಇದ್ರ ಮಧ್ಯೆ ಕನ್ನಡ ಸಿನಿಮಾ ನಲುಗೋಗಿತ್ತು. ಅಂಥದ್ರಲ್ಲಿ ಕಿಟ್ಟಿ ಅವರು ಮತ್ತು ನಮ್ಮ ಛಲವಾದಿ ಕುಮಾರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾ ಸಿನಿಮಾ 31 ಜಿಲ್ಲೆನಲ್ಲೂ ಪ್ರಚಾರ ಆಗ್ಬೇಕು, ಪ್ರಸಾರ ಆಗ್ಬೇಕು. ಎಲ್ಲ ಕನ್ನಡಿಗರು ಸಿನಿಮಾವನ್ನ ಬೆಳೆಸ್ಬೇಕು. ಯಾಕಂದ್ರೆ ಕನ್ನಡ ಸಿನಿಮಾ ಮೂಲೆ ಗುಂಪಾಗ್ಬಿಟ್ಟಿದೆ. ಪ್ಯಾನ್ ಇಂಡಿಯಾ ಮತ್ತು ಈ ಸಣ್ಣ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮದ ಮಧ್ಯದಲ್ಲಿ ಕನ್ನಡ ಸಿನಿಮಾಗೆ ಇವತ್ತು ತುಂಬಾ ಕಳೆ ಕಮ್ಮಿ ಆಗಿದೆ. ಏನು KGF cinema ಮತ್ತು ಒಂದು 2-3 ಸಿನಿಮಾ ಬಿಟ್ಟರೆ ಬೇರೆ ಸಿನಿಮಾಗಳಿಗೆ ಯಾವ್ದು 100-120 ಸಿನಿಮಾಗಳು ಬರುತ್ತೆ, ಯಾವುದು ಸಕ್ಸಸ್ ಆಗ್ತಾ ಇಲ್ಲ. ದಯಮಾಡಿ ಕನ್ನಡಿಗರು ಪ್ರತಿಯೊಬ್ಬ ಕುಟುಂಬಸ್ಥರೆಲ್ಲ ಸೇರಿ ಕೂತು ನೋಡುವಂತ ಅಭಿರುಚಿ ಇರ್ತಕ್ಕಂಥ ಸಿನಿಮಾವನ್ನ ನಿರ್ಮಾಪಕರು ನಿರ್ಮಾಣ ಮಾಡಿದ್ರೆ, ಅದೇ ರೀತಿ ನಿರ್ದೇಶಕರು ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಕನ್ನಡಿಗರಿಗೆ ಮತ್ತು ಕನ್ನಡ ಸಿನಿಮಾಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿದ್ದೀರಿ. ತುಂಬಾ ದಿವಸ ಆದ್ಮೇಲೆ ಇತ್ತೀಚೆಗೆ ಈ ತರ ಸಿನಿಮಾ ಬಂದಿರಲಿಲ್ಲ. ಕುಟುಂಬ ಪರಿವಾರ ಸಮೇತ ಕೂತ್ಕೊಂಡು ನೋಡ್ತಕ್ಕಂಥ ಸಿನಿಮಾವನ್ನ ಮಾಡಿರೋದ್ರಿಂದ ಚಲವಾದಿ ಕುಮಾರ್ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಮತ್ತು ನಿರ್ಮಾಪಕ ನಿರ್ದೇಶಕರಿಗೂ ಧನ್ಯವಾದ ತಿಳಿಸ್ತೀನಿ. ರಚಿತಾ ರಾಮ್ ಅವ್ರಿಗೂ ಮತ್ತು ಸ್ನೇಹಿತರಂತ ಶ್ರೀ ಕಿಟ್ಟಿ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೂ ಹೆಚ್ಚಿನ ಸಿನಿಮಾ ತೆಗಿತಕ್ಕಂಥ ಶಕ್ತಿ ನಿಮಗೆ ಕೊಡ್ಲಿ. ಕನ್ನಡಿಗರು ಸದಾ ಜೊತೆ ಇರ್ತೀವಿ. ಎಲ್ಲಾ ಜಿಲ್ಲೆಗಳಲ್ಲೂ ಸಿನಿಮಾ ನೋಡಿ ಜನರು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ. ನಮಸ್ಕಾರ.
ಪಾಪ.
ಸರ್ ಮಾತಾಡಿ ಸರ್.
ಸಿನಿಮಾ ನೋಡಿದ್ರೆ ಹೇಗ ಅನಿಸ್ತು ಅಂತ
ಬಹಳ ಅದ್ಭುತವಾಗಿದೆ. ಒಳ್ಳೊಳ್ಳೆ ಸ್ಥಳದಲ್ಲಿ ಸಿನಿಮಾನ ತೆಗೆದಿದ್ದಾರೆ. ಮತ್ತೆ ತುಂಬಾ ನುರಿತ ಹಿರಿಯ ನಟರು ಸಿನಿಮಾವನ್ನ ಮಾಡಿದ್ದಾರೆ. ಪ್ರೀತಿ ಮತ್ತು ಪ್ರೇಮ ಒಂದು ಬೆಸುಗೆ ಮತ್ತು ಗಂಡ ಹೆಂಡತಿ ಅನ್ನೋ ಒಂದು ವಿಚಾರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ರೈತರಿಗೆ ಒಳ್ಳೆ ಮೆಸೇಜು, ಕನ್ನಡಿಗರಿಗೆ ಒಳ್ಳೆ ಮೆಸೇಜು. ಇದು ಅದ್ಭುತವಾದಂತ ಸಿನಿಮಾ, ಎಲ್ಲ ವಯಸ್ಕರು ನೋಡೋ ಸಿನಿಮಾ. ಇದು 100ಕ್ಕೂ ಹೆಚ್ಚು ದಿನಗಳು ಸಿನಿಮಾ ಮೂಡಿ ಬರ್ತದೆ. ಎಲ್ಲ ಜನರು ಕೂಡ ನೋಡೋ ಅಂತ ಸಿನಿಮಾ, ಅದ್ಭುತವಾದಂತ ಸಿನಿಮಾ.
ಹೇಳಿ, ಕನ್ನಡ ಸಿನಿಮಾ ಅಂದ್ರೆ ಕನ್ನಡದ ವಿಚಾರವಾಗಿ ಯಾವತ್ತೂ ಹೋರಾಟ ಮಾಡ್ತಿರ್ತೀರಿ, ಬಟ್ ಇವತ್ತು ಥಿಯೇಟರ್ ಬಂದು ಸಿನಿಮಾ ನೋಡಿದ್ರಿ.
ಬಹುಶಃ ನಾವು ಪರಭಾಷೆ ಸಿನಿಮಾಗಳಿಗೆ ಜಾಸ್ತಿ ಪ್ರಚಾರಗಳು ಸಿಗುತ್ತೆ. ಉದಾಹರಣೆ, ಇತ್ತೀಚಿನ ಘಟನೆ ನೆನಪಿದೆ. ಮೊದಲು ನಾನು ನಾಗಶೇಖರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮೌಲ್ಯಾಧಾರಿತ ಸಿನಿಮಾಗಳು ಇವತ್ತಿಲ್ಲ, ಕನ್ನಡ ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ ಅಂತಕ್ಕಂಥ ಮಾತನ್ನ ಸುಳ್ಳು ಮಾಡುವ ಪ್ರಯತ್ನದಲ್ಲಿ ಬಹಳ ಯಶಸ್ವಿ ಆಗಿದ್ದಾರೆ ನಾಗಶೇಖರ್ ಅವರು. ಮತ್ತು ಸಹಜ ಅಭಿನಯ, ಎಲ್ಲ ನುರಿತ ಕಲಾವಿದರು, ಅದ್ಭುತವಾದಂಥ ಕತೆ, ಮೌಲ್ಯಾಧಾರಿತ ಪ್ರಣಯ, ಪ್ರೀತಿ, ತ್ಯಾಗ ಎಲ್ಲವನ್ನು ಒಳಗೊಂಡಂತ ಒಂದು ತುಂಬಿರ್ತಕ್ಕಂಥ ಒಂದು ಕತೆ. ಕೊನೆಯದಲ್ಲಿ ತಗೊಂಡೋದಂತ ಒಂದು ರೀತಿ ಸಸ್ಪೆನ್ಸ್, ಥ್ರಿಲ್ಲರು ಏನ್ ಹೇಳ್ತೀರಾ ಅದೆಲ್ಲವೂ ಸಹ ಈ ಸಿನಿಮಾದಲ್ಲಿ. ಇದಕ್ಕಿಂತ ಕನ್ನಡ ಸಿನಿಮಾಕ್ಕೆ ಏನ್ ಕೊಡ್ಬೋದು, ಯಾವ ರೀತಿ ಕೊಡ್ಬೋದು? ಪ್ರಾದೇಶಿಕತೆಯ ಸೊಗಡಿದೆ. ನಮ್ಮ ಇವತ್ತು ಗುಡಿ ಕೈಗಾರಿಕೆಗಳೆಲ್ಲ ನಾಶ ಆಗೋ ಸಂದರ್ಭದಲ್ಲಿ ಆ ಶಿಡ್ಲಘಟ್ಟ ಸಿಲ್ಕ್ಸ್ ಅಂತಕ್ಕಂಥ ಒಂದು ಆ ಪ್ರಾದೇಶಿಕ ಸೊಗಡಿನ ಉತ್ಪನ್ನವನ್ನ ತಂದಿದಾರಲ್ಲ, ಅಂತ ಒಂದು ಕಥೆಯ ಆಧಾರ, ಪ್ರೀತಿ, ಕೊನೆಗೆ ತ್ಯಾಗ ಎಲ್ಲವನ್ನು ತುಂಬಿರ್ತಕ್ಕಂಥ ಈ ಸಿನಿಮಾವನ್ನ ಕನ್ನಡಿಗರು ಪ್ರತಿಯೊಬ್ಬರು ನೋಡ್ಲೇಬೇಕು. ಇದಕ್ಕಿಂತ ಅದ್ಭುತವಾದ ಸಿನಿಮಾನ ಈ ದಿನಗಳಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿರಳ, ಯಾರಿಂದನೂ ಸಾಧ್ಯ ಇಲ್ಲ. ನಾಗಶೇಖರ್ ಮತ್ತು ಅವರ ತಂಡದವರಿಗೆ ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತಾ, ಪ್ರತಿಯೊಬ್ಬ ಕನ್ನಡಿಗರು ಈ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತಕ್ಕಂಥ ನನ್ನ ವಿನಂತಿನ ಕನ್ನಡಿಗರಿಗೆ ಕೇಳ್ಕೊತೀನಿ. ನಮಸ್ಕಾರ, ಧನ್ಯವಾದಗಳು.
ಬನ್ನಿ ಬನ್ನಿ. ಫಸ್ಟ್ ಅವ್ರು ಮಾತಾಡ್ಲೆ ಹೇಗೆ?
ಮಾತಾಡಿ ಮಾತಾಡಿ ಮಾತಾಡಿ.
ನೀವು ಮಾತಾಡ್ತೀವಿ, ಮಾತಾಡಿ.
ನಾಗಶೇಖರ್ ಅವರ ನಿರ್ದೇಶನ, ಕಿಟ್ಟಣ್ಣವರು ಮತ್ತೆ ರಚಿತಾ ರಾಮ್ ಅವರ ಆಕ್ಟಿಂಗ್ ತುಂಬಾ ಅದ್ಭುತವಾಗಿ ಬಂದಿದೆ. ಸಿನಿಮಾ ಕ್ಲೈಮ್ಯಾಕ್ಸ್ ಅಂತೂ ತುಂಬಾ ರೋಚಕವಾಗಿತ್ತು. ಇವತ್ತಿನ ಜಗತ್ತಿಗೆ, ಇವತ್ತಿನ ಯುವ ಪೀಳಿಗೆಗೆ ಯಾವ ರೀತಿ ಸಂದೇಶ ಕೊಡಬೇಕನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪ್ರೀತಿ ಮಾಡುವಂಥದ್ದು ತಪ್ಪೇನಿಲ್ಲ, ಹೆಂಡತಿಗಾಗಿ ತ್ಯಾಗ ಮಾಡುವಂಥದ್ದು ಕಡಿಮೆ ಜನ, ಅದನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಛಾಯಾಗ್ರಹಣ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲ ಕನ್ನಡಿಗರು ನೋಡುವಂತ ಸಿನಿಮಾ. ಕನ್ನಡ ಚಿತ್ರವನ್ನ ಉಳಿಸಬೇಕಾಗಿರುವಂತದ್ದು ಇವತ್ತು ನಮ್ಮ ಕೈಯಲ್ಲಿದೆ, ಕನ್ನಡಿಗರ ಕೈಯಲ್ಲಿ. ಎಷ್ಟೊಂದು ಕಷ್ಟ ಬಿಟ್ಟು ಬಂಡವಾಳ ಹಾಕಿದ್ದಾರೆ ನಮ್ಮ ಕುಮಾರ್ ಅವರು. ಆ ಸಿನಿಮಾ ಇವತ್ತು ಕನ್ನಡ ಚಿತ್ರರಂಗವನ್ನ ಉಳಿಬೇಕಾದ್ರೆ ನಾವು ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾವನ್ನ ನೋಡ್ಬೇಕಾಗುತ್ತೆ. ಸಿನಿಮಾ ತೆಗೆಯುವಂಥದ್ದು ಸುಲಭ ಅಲ್ಲ, ಅದ್ರ ಹಿಂದ್ಗಡೆ ಬೇಕಾದಷ್ಟು ಕಷ್ಟ ಇದೆ. ಅದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕನ್ನಡಿಗರು ನೋಡುವಂತ ಸಿನಿಮಾ. ಎಲ್ಲರೂ ನೋಡಿ ಅಂತ ಮತ್ತೊಮ್ಮೆ ನೋಡಿ, ಈ ಸಿನಿಮಾವನ್ನ ನೋಡಿ ಯಶಸ್ವಿ ಮಾಡಿ. ನಮಸ್ಕಾರ.
ಬಹಳ ದಿನಗಳ ನಂತರ ಒಂದು ಒಳ್ಳೆ ಸಿನಿಮಾವನ್ನ ಇಡೀ ಕುಟುಂಬ ಜೊತೆ ನೋಡುವಂತ ಒಂದು ಒಳ್ಳೆ ಸಿನಿಮಾವನ್ನ ನಮ್ಮ ಛಲವಾದಿ ಕುಮಾರ್ ಅವರು ಮತ್ತೆ ನಾಗಶೇಖರ್ ಅವರು ನಮ್ಮ ಕನ್ನಡದ ಜನತೆಗೆ ಕೊಟ್ಟಿರುವಂತದ್ದು ಬಹಳ ಶ್ಲಾಘನೀಯ. ಇಡೀ ಸಿನಿಮಾ ಬಹಳ ಶ್ರೀಮಂತಿಕೆಯಿಂದ ಕೂಡಿದೆ. ಅದ್ಭುತವಾದ ಪ್ರೇಮ ಕಾವ್ಯವನ್ನ ಅದ್ಭುತವಾಗಿ ಚಿತ್ರೀಕರಣ ಮಾಡಿರುವಂತದ್ದು. ಪ್ರೀತಿ ಅಂದ್ರೆ ಗೌರವ, ಪ್ರೀತಿ ಅಂದ್ರೆ ತ್ಯಾಗ, ಪ್ರೀತಿ ಅಂದ್ರೆ ಅದ್ಭುತವಾದ ಒಡಂಬಡಿಕೆ ಅನ್ನುವಂಥದ್ದನ್ನ ಈ ಸಿನಿಮಾದಲ್ಲಿ ತೋರಿಸಿರುವಂತದ್ದು. ಈ ಸಿನಿಮಾ ಇಂದಿನ ಜನತೆಗೆ, ಮುಖ್ಯವಾಗಿ ಯುವ ಪೀಳಿಗೆಗೆ ಒಂದು ಮಾದರಿ. ನಾವು ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಾಧವಿಯರ ಅಭಿನಯದ ಸಿನಿಮಾವನ್ನ ಬಹಳ ಈ ಕನ್ನಡ ಜನತೆ ಕಣ್ತುಂಬಿಕೊಂಡಿತ್ತು. ಈ ಸಿನಿಮಾ ನೋಡಿದಾಗ ಮತ್ತೊಂದು ರಾಜ್ಕುಮಾರ್ ಮಾಧವಿಯ ಸಿನಿಮಾವನ್ನ ನಾವು ನೋಡ್ತಾ ಇದೀವಿ ಅಂತ ಕಲ್ಪನೆ ನಮ್ಮಲ್ಲಿ ಮೂಡುತ್ತೆ. ಇದು ಮತ್ತೊಂದು ದೃಶ್ಯ ಕಾವ್ಯ, ಪ್ರೇಮ ಕಾವ್ಯ, ಮತ್ತೊಂದು DDLJ ಆಗೋದ್ರಲ್ಲಿ ಅನುಮಾನವಿಲ್ಲ. ಯಾವುದೇ ಏನು ವಲ್ಗರ್ ಮಾತುಗಳಿಲ್ದಂಗೆ, ಕಡಿ ಬಡಿ ಇಲ್ದಂಗೆ, ರಕ್ತಪಾತ ಇಲ್ದಂಗೆ ಬಹಳ ಚೆನ್ನಾಗಿ ಇಡೀ ಕುಟುಂಬ ನೋಡುವಂತ ಸಿನಿಮಾ. ಎಲ್ಲರೂ ಬನ್ನಿ. ಇಂಥ ಒಂದು ಒಳ್ಳೆಯ ಸಿನಿಮಾಗಳನ್ನ ಆದರಿಸೋದು, ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ. ಮತ್ತೆ ಬಹಳ ಶ್ರೀಮಂತಿಕೆ ಅಂತಂದ್ರೆ ಬಾಲಿವುಡ್ಗೂ ಚಾಲೆಂಜ್ ಮಾಡೋ ರೀತಿಯಲ್ಲಿ ನಮ್ಮ ಛಲವಾದಿ ಕುಮಾರ್ ಅವರು ಎಲ್ಲೂ ರಾಜಿ ಮಾಡ್ಕೊಳ್ಳದೆ ಆ ಸಿನಿಮಾವನ್ನ ಬಹಳ ಶ್ರೀಮಂತಿಕೆಯಲ್ಲಿ ತಂದಿರುವಂತದ್ದು. ಇಡೀ ಸಿನಿಮಾ, ಅರ್ಧ ಸಿನಿಮಾವೇ ಬೇರೆ ದೇಶದಲ್ಲಿ ಚಿತ್ರೀಕರಣ ಆಗಿರುವಂತದ್ದು. ನಾವು ಈ ಸಿನಿಮಾಗೆ ಬಂದ್ರೆ ಎಲ್ಲೋ ಟೂರ್ ಮಾಡಿದ ರೀತಿ ಅನುಭವ ಆಗುತ್ತೆ. ಈ ಸಿನಿಮಾ ಗೆಲ್ಲಬೇಕು, ಎಲ್ಲರೂ ಈ ಸಿನಿಮಾ ಕನ್ನಡ ಜನತೆ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ಇದೆ. ಎಲ್ರಿಗೂ ನಮಸ್ಕಾರ.
ಏನ್ ಮಾತಾಡೋದ್ ನಾಗಿ?
ಸಿನಿಮಾ ನೋಡ್ದಲ್ಲ ಹೇಳಮ್ಮ.
ನಾಗಶೇಖರ್ ಅಂತವ್ರು ಅಷ್ಟೇ ಈ ತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡಕ್ ಸಾಧ್ಯ. ಸ್ಪೆಷಲಿ ಈಗಿನ ಯೂತ್ ಅವ್ರು ಬಂದ್ ಥಿಯೇಟರ್ ಅಲ್ಲಿ ಸಂಜು ವೆಡ್ಸ್ ಗೀತಾ 2 ನೋಡ್ಲೇಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿಯ ನಂಬಿಕೆ, ಬಾಂಧವ್ಯ ಅನ್ನೋದು ಎಷ್ಟೋ ಜನರಲ್ಲಿ ಹೋಗ್ಬಿಟ್ಟಿದೆ. ಆ ನಂಬಿಕೆ ಅನ್ನೋದು ಪ್ರತಿಯೊಬ್ರು ಬಂದ್ ನೋಡ್ಬೇಕು. ಈ ಸಿನಿಮಾದಲ್ಲಿ ನೋಡಿದ್ರೆ ನಿಮಗೆ ಒಂದು ಹುಡುಗಿ ಪ್ರೀತಿಯ, ಒಂದು ಹುಡುಗಿ ಹುಡುಗನ ಪ್ರೀತಿ, ಅದ್ರ ವ್ಯಾಲ್ಯೂ ಏನೋ ಅನ್ನೋದು ಅರ್ಥ ಆಗುತ್ತೆ ಒಂದು. ಎರಡನೇದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿಲ್ಕ್ ಸ್ಯಾರೀಸ್, ನಾನು ಕೂಡ ಸ್ಯಾರಿ ಬ್ರ್ಯಾಂಡ್ ಓಪನ್ ಮಾಡಿದೀನಿ. ಅದ್ರದ್ದು ಎಷ್ಟೋ ವಿಚಾರಗಳು ನನಗೆ ಗೊತ್ತಿರಲಿಲ್ಲ. ಈ ಚಿತ್ರ ನೋಡಿದ್ಮೇಲೆ ನನಗೆ ಗೊತ್ತಾಯ್ತು ಎಷ್ಟು ಇನ್ ಡೆಪ್ತ್ ಆಗಿ ಅದ್ರ ಬಗ್ಗೆ ಎಲ್ಲ ಸೋರ್ಸ್ ಮಾಡಿ ಮಾಡಿದ್ದಾರೆ. ಆ ಕೆಲಸ ಮಾಡುವಂತ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಯಾವ್ಯಾವ ರೀತಿ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂತ ತುಂಬಾ ತುಂಬಾ ರಿಸರ್ಚ್ ಮಾಡಿ ಮಾಡಿದ್ದಾರೆ. ಪ್ರತಿಯೊಬ್ರು ಕರ್ನಾಟಕ ಜನತೆ ಇದನ್ನ ತಿಳ್ಕೊಬೇಕು. ಸ್ಪೆಷಲಿ ಹೆಣ್ಮಕ್ಳು, ನಾವು ಸೀರೆ ಹಾಕೊಂಡು ಸಿಂಗಾರ ಮಾಡ್ಕೊಂಡ್ ಬಿಡ್ತೀವಿ, ಅದ್ರಿಂದ ಎಷ್ಟು ಕೈಗಳ ಪರಿಶ್ರಮ ಇದೆ ಅನ್ನೋದಿದ್ರೆ ತೋರ್ಸ್ಕೊಟ್ಟಿದ್ದಾರೆ. ಅಂಡ್ ಚಿತ್ರ ದೃಶ್ಯ ಕಾವ್ಯ, ಸಿನಿಮಾದಲ್ಲಿ ಪ್ರತಿಯೊಂದು ಫ್ರೇಮ್ ಪೇಂಟಿಂಗ್ ತರ ರೂಪಿತವಾಗಿದೆ. ಸ್ಪೆಷಲಿ ಸ್ವಿಟ್ಜರ್ಲ್ಯಾಂಡ್ ವ್ಯೂ ಅಂತೂ ಅದ್ಭುತ. ಪ್ರತಿಯೊಂದು ಸೀನು ಅಷ್ಟೇ, ಮಾತು ಎಷ್ಟು ಬೇಕಷ್ಟೇ. ಆ ರಚಿತಾ ರಾಮ್ ಅವ್ರದ್ದು ಮತ್ತೆ ಶ್ರೀನಗರ ಕಿಟ್ಟಿ ಅವ್ರದ್ದು ಒಂದೊಂದು ವಾಯ್ಸ್ ಯಾವ ತರ ಮಾಡಿದಿರ ಹಾಗೆ ಹೆಂಗೆ ಅಂದ್ರೆ ಎಲ್ಲೋ ಒಂಥರ ಮನ್ಸಿಗೆ ಅವ್ರು ಒಂದೊಂದೊಂದು ಡೈಲಾಗು ಕೂಡ ಹಂಗೆ ಎಲ್ಲೋ ಒಂದು ಎಕೋನಲ್ಲಿ ಕೇಳಿಸ್ತಾ ಅಷ್ಟು ಫೀಲ್ ಆಗುತ್ತೆ. ಅಂಡ್ ನನ್ ಅಳ್ಬಾರ್ದು ಅಂತ ತುಂಬಾ ಕಂಟ್ರೋಲ್ ಮಾಡ್ಕೊಂಡಿದ್ದೆ, ಕೊನೆಗೂ ಅಳಿಸ್ಬಿಟ್ಟೆ. ಅದು ನಾನ್ ತುಂಬಾನೇ ಇಷ್ಟಪಟ್ಟು ನೋಡ್ದೆ. ಇನ್ಫ್ಯಾಕ್ಟ್ ನಾನು ಇದ್ ನೋಡ್ಬೇಕು ನೋಡ್ಬೇಕು ಅಂತಿದ್ದೆ. ಸೊ ಇಡೀ ತಂಡದ ಒಟ್ಟಿಗೆ ನಾನು ನೋಡಿ ತುಂಬಾನೇ ಖುಷಿ ಇದೆ. ಕರ್ನಾಟಕದ ಜನತೆ ಈ ತರ ಒಂದು ಅದ್ಭುತ ಪ್ರೀತಿಯನ್ನು ತುಂಬಾ ಒಳಗೊಂಡಿರ್ತಕ್ಕಂಥ ಚಿತ್ರಣ ಬಂದು ಥಿಯೇಟರ್ ಅಲ್ಲಿ ನೋಡಿ. ಪ್ರತಿಯೊಬ್ಬನಿಗೂ ಎಷ್ಟು ಪ್ರೀತಿ ಮುಖ್ಯ ಮತ್ತೆ ಈ ತರ ಒಂದು ಚಿತ್ರನ ನಾವು ಎಷ್ಟು ಪ್ರೀತಿಸ್ತೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸಂಜು ವೆಡ್ಸ್ ಗೀತಾ ಯಾರ್ ನೋಡಿಲ್ಲ, ನೀವು ನಿಜವಾಗ್ಲೂ ನಿಮ್ಮ ಕಣ್ಣಿಗೆ ಬ್ಯೂಟಿಫುಲ್ ವಿಷನ್ ನ ಮಿಸ್ ಮಾಡ್ಕೋತೀರಾ, ಮತ್ತೆ ಎಷ್ಟೋ ಪ್ರೀತಿ ಅರ್ಥಗಳನ್ನ ಮಿಸ್ ಮಾಡ್ಕೋತೀರಾ. So please come to the theatre and watch Sanju weds Geetha 2. And Nagi, once again congratulation. ನೀನ್ ಮಾತ್ರ ಈ ತರ ಎಲ್ಲರಿಗೂ ಅಳ್ಸೋಕ್ ಸಾಧ್ಯ. Thank you.
Chandranna.
ನಾಗಶೇಖರ್ ಸರ್ ನನ್ನ ಫೇವರೇಟ್ ಡೈರೆಕ್ಟ್ರು. ಸಂಜು ಗೀತಾ ಫಿಲಮ್ ಬಗ್ಗೆ ನಾನು ಯಾವಾಗ ಮಾತಾಡ್ತಾ ಇರ್ತೀನಿ. ಜೊತೆ ಯಾವುದೇ ಸಿನಿಮಾ ಮಾಡಿದ್ರು, ಮೈನ್ ಆಗಲಿ ಮತ್ತೊಂದಾಗಲಿ ಮಾತಾಡಿದಾಗ ಸಂಜು ಗೀತಾ ಬಗ್ಗೆ ಸಿನಿಮಾಗಳಲ್ಲಿ ಮಾತಾಡ್ತಾ ಇರ್ತೀನಿ. ಒಂದಿನ ಹಿಂಗೆ ಅವ್ರು ಫೋನ್ ಮಾಡ್ಬಿಟ್ಟು ಟೂ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಆಮೇಲೆ ಒಂದು ಟ್ಯೂನ್ ಕಳ್ಸಿದ್ರು, ಆ ಲಿರಿಕ್ಸ್ ಸಾಂಗ್. ಅವಾಗ ತುಂಬಾ ಇಂಟ್ರೆಸ್ಟಿಂಗ್ ಇತ್ತು. ಇವತ್ತು ಬರ್ದೇ ಮಿಸ್ ಮಾಡ್ಕೊಂತ ಇದ್ದೆ ಒಂದು ಒಳ್ಳೆ ಫಿಲಮ್ನ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸಿನಿಮಾ. ಇಂಟ್ರೋ ಬ್ಲಾಕ್ ನಂಗೆ ತುಂಬಾ ಥಿಂಕ್ ಮಾಡೋ ಥರ ಆಗೋಯ್ತು, ಈ ತರ ಏನೋ ಟ್ವಿಸ್ಟ್ ಹೊಡಿತಾ ಇದೆಯಲ್ಲ ಅಂತ. ಕ್ಲೈಮ್ಯಾಕ್ಸ್ ಎಕ್ಸ್ಟ್ರಾರ್ಡಿನರಿ ಇದೆ ಸರ್, ಸೂಪರ್ ಕ್ಲೈಮ್ಯಾಕ್ಸ್, ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಿನಿಮಾನ ಎಲ್ಲರೂ ಬಂದು ನೋಡಿ ಎಂಕರೇಜ್ ಮಾಡಿ. ಒಳ್ಳೇದಾಗಲಿ ಸರ್.
ನಾಗಶೇಖರ್ ತುಂಬಾ ಕಷ್ಟಪಟ್ಟಿದ್ರಂತ ತುಂಬಾ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಪ್ರತಿಯೊಂದು ಲೊಕೇಶನ್ ಒಳ್ಳೆ ಮಲ್ಲಿಗೆ ಹೂ ಜೋಡಿಸ್ದಂಗೆ ಜೋಡಿಸಿ ಸರ್ಚ್ ಮಾಡಿ ಮಾಡಿದ್ದಾರೆ. ನಾವ್ ಈಗ ನೋಡ್ಬೇಕಂದ್ರೆ ಏನ್ ಅನಿಸ್ತಂದ್ರೆ, ಈ ಒಂದು ಮಲಯಾಳಂ ಅಲ್ಲಿ ತುಂಬಾ ಮಲಯಾಳಂ ಹಿಂದಿಲಿ ಏನ್ ಸಕ್ಸಸ್ ಮೂವಿ ಅಂತ ಬರುತ್ತೋ ಆ ತರ ಒಂದು ಫೀಲ್ ಆಯ್ತು ನಮ್ಗೆ ಈ ಮೂವಿ ನೋಡುವಾಗ. ನೋಡುವಾಗ ಒಂದು ನಮ್ಗೆ ಡೈವರ್ಟ್ ಆಗ್ತಾ ಇಲ್ಲ, ಮೂವಿ ಬಿಟ್ಟು ಹೊರಗಡೆ ಹೋಗ್ತಾ ಇಲ್ಲ, ಏನ್ ಮೂವಿ ಅನ್ನೋ ಅಷ್ಟು ಆಗ್ತಾ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಪ್ರತಿಯೊಬ್ಬರು ರಚಿತಾ ರಾಮ್ ಆಗಿರ್ಬೋದು, ಶ್ರೀನಾಥ್ ಕಿಟ್ಟಿ ಅಂತ ಇರ್ಬೋದು, ಅಥವಾ ಮಿಕ್ಕಿ ಆರ್ಟಿಸ್ಟ್ ಹತ್ರ ಎಲ್ಲರ ಹತ್ರನೂ ಒಳ್ಳೆ ಕೆಲಸ ತಗೊಂಡಿದ್ದೀರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಬಟ್ ಈ ಸಿನಿಮಾ ಎಲ್ಲರೂ ನೋಡ್ಬೇಕು. ಯಾಕಂದ್ರೆ ನನ್ಗೆ ಗೊತ್ತಿಲ್ಲ, ಫಸ್ಟ್ ರಿಲೀಸ್ ಅದಕ್ಕೆ ನಾನು ನೋಡಕ್ ಆಗ್ಲಿಲ್ಲ, ನಾನು ಇರ್ಲಿಲ್ಲ ಊರಲ್ಲಿ, ನೋಡಿರ್ಲಿಲ್ಲ. ಬಟ್ ಯಾಕೆ ಜನ ನೋಡ್ಲಿಲ್ಲ ನನ್ಗೆ ಅರ್ಥ ಆಗ್ಲಿಲ್ಲ. ಬಟ್ ಯಾವ್ದ್ಯಾವ್ದೋ ಸಿನಿಮಾಗಳನ್ನ ಅರ್ಥ ಆಗದೆ ಸಿನಿಮಾಗಳು ನೋಡ್ತಾರೆ, ಈ ಸಿನಿಮಾ ಯಾಕೆ ಕನ್ನಡ ಸಿನಿಮಾ ನೋಡಿ ಜನ ಅಂತ ನಾನು ಕೇಳ್ಕೊಡ್ತೀನಿ. ಎಲ್ಲರೂ ನೋಡಿ ಈ ಸಿನಿಮಾ ತುಂಬಾ ಚೆನ್ನಾಗಿದೆ. ಒಂದು ಗೋಳಾಡಕ್ ಮಾತ್ರ ಎಲ್ಲದಕ್ಕಿಂತ ಹೆಚ್ಚಿಗೆ ನಮ್ಮ ಕವಿರಾಜ್ ಅವ್ರದ್ದು ಲಿರಿಕ್ಸ್ಗಳು ಮಾತ್ರ ಅದ್ಭುತವಾಗಿ ಬರ್ದಿದ್ದಾನೆ, ಒಳ್ಳೆ ಸಾಂಗ್ಸ್ಗಳು. ಆಕ್ಚುಲಿ ಶ್ರೀಧರ್ ಸಂಭ್ರಮ RR ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಮಾಡಿಸಿದೀರಾ, ಅದು ನೀವು ಮಾಡಿಸ್ತೀರಾ ಅವ್ರು ಮಾಡ್ತೀರಾ ಗೊತ್ತಿಲ್ಲ, ಬಟ್ ಎಲ್ಲ ಅದ್ಭುತವಾಗಿದೆ RR. ನನ್ಗೆ ನಿಜವಾಗ್ಲೂ ಹಾರ್ಟ್ಲಿಯಾಗಿ ಹೇಳ್ತೀನಿ, ನಂಗೆ ಇಷ್ಟ ಆಯ್ತು ಸಿನಿಮಾ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಅಂತ ನಾನು ನಾಗಶೇಖರ್ ಬರೋ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇನ್ನೊಬ್ರು ಬನ್ನಿ.
ಇದು ಸಂಜು ವೆಡ್ಸ್ ಗೀತಾ ಒಂದು ದೃಶ್ಯ ಕಾವ್ಯ, ತುಂಬಾ ಅದ್ಭುತವಾಗಿ ಬಂದಿದೆ. ನನಗೆ ನಾಗಶೇಖರ್ ಸರ್ ಮೇಲೆ ಒಂದು ಸಪರೇಟ್ ಆದಂತ ಒಂದು ಕೋಪ ಇದೆ. ಈ ತರ ಅವ್ರು ಮಾಡೋ ಸಿನಿಮಾಗಳು ತುಂಬಾ ಅದ್ಭುತವಾಗಿರುತ್ತೆ, ನನ್ಗೊಂದು ಅವಕಾಶ ಕೊಡಲ್ಲ, ಅದ್ರಲ್ಲಿ ಒಂದು ಸಾಂಗ್ ಬರೆಯೋಣ ಅಂದ್ರೆ. ಎಷ್ಟೋ ಸಿನಿಮಾಗಳಲ್ಲಿ ಕೇಳ್ತಾನೆ ಇದೀನಿ, ಇನ್ನೂ ಕೊಟ್ಟಿಲ್ಲ. ನೆಕ್ಸ್ಟ್ ಪಿಕ್ಚರ್ ಕೊಡ್ಲೇಬೇಕು ಸರ್. ಬಟ್ ಆ ಕೋಪ ಏನಿದೆ ಈ ಸಿನಿಮಾ ನೋಡೋವಾಗ ಯಾಕೆ ಬರ್ತಿದೆ ನನಗೆ ಅಂದ್ರೆ, ಇಷ್ಟು ಒಳ್ಳೆ ಸಿನಿಮಾ ನಾನು ಇಲ್ವೇ ಇದ್ರಲ್ಲಿ ಒಂದು ಪಾರ್ಟ್ ಆಗಿಲ್ವೇ ಅಂತ. ಕವಿರಾಜ್ ಅದ್ಭುತವಾದಂಥ ಲಿರಿಕ್ಸ್, ಶ್ರೀಧರ್ ಸಂಭ್ರಮ್ ಅಂತೂ ಬೇರೆ ಲೆವೆಲ್ ಮ್ಯೂಸಿಕ್. ಇನ್ನು ಡೈರೆಕ್ಷನ್ ಬಗ್ಗೆ ನಾಗಶೇಖರ್ ಸರ್ ಬಗ್ಗೆ ಹೇಳೋ ಮಾತೇ ಇಲ್ಲ. ತುಂಬಾ ಒಂದೊಂದು ದೃಶ್ಯ ನೋಡ್ತಿದ್ರೆ ನನಗಂತೂ ಒಂದು ಸ್ಟ್ಯಾಂಡರ್ಡ್ ಕಾಣಿಸ್ತಾ ಇತ್ತು. ಒಂದೊಂದು ಸೀನಲ್ಲೂ ಕೂಡ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ದಾರೆ, ಅದ್ಭುತವಾಗಿತ್ತು. ಫಸ್ಟ್ ಆಫ್ ಆಲ್ ಫುಲ್ ಪ್ರತಿ ಸೀನಲ್ಲೂ ಒಂದು ರೈನ್ ಎಫೆಕ್ಟ್ ಫೀಲ್ ಮಾಡಿದ್ರು. ಅದೆಲ್ಲ ನೋಡ್ತಿದ್ರೆ ಒಂದು ಕ್ಯಾಮ್ರಾ ವರ್ಕ್ ಬಗ್ಗೆ ನಿಜವಾಗ್ಲೂ ಆ ಒಂದು ವರ್ಕ್ ಮಾಡ್ಬೇಕಂದ್ರೆ ತುಂಬಾ ಹಾರ್ಡ್ ವರ್ಕ್ ಅದೆಲ್ಲ. ಜನ ಅದನ್ನೆಲ್ಲ ನೋಡ್ಬೇಕು. ಇನ್ನು ನಮ್ಮ ಜನ ಒಂದು ಒಳ್ಳೆ ಸಿನಿಮಾ ಬಂದಾಗ ಮಿಸ್ ಮಾಡಲ್ಲ, ಮಿಸ್ ಮಾಡಲ್ಲ ಅಂತ ಹೇಳ್ತಿರ್ತೀವಿ. ದಯವಿಟ್ಟು ಇಂಥ ಸಿನಿಮಾ ಬಂದಾಗ ಮಿಸ್ ಮಾಡಬೇಡಿ, ಬನ್ನಿ ಸಿನಿಮಾ ನೋಡಿ. ಒಂದು ಅಚ್ಚುಕಟ್ಟಾದ ಸಿನಿಮಾ, ಕನ್ನಡದ ಸಿನಿಮಾ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. Thank you.
ಒಳ್ಳೆ ಲವ್ ಸ್ಟೋರಿ. ಈ ಸಿನಿಮಾದಲ್ಲಿ ಒಳ್ಳೆ ಎಮೋಷನ್ ಕಟ್ಕೊಟ್ಟಿದ್ದಾರೆ, ಎಮೋಷನಲ್ ಜರ್ನಿ ಜೊತೆಗೆ ಈ ಎಮೋಷನ್ ಜೊತೆಗೆ ಅವ್ರು ಏನ್ ಮಾಡಿದ್ದಾರೆ, ಎಮೋಷನ್ ಜೊತೆಗೆ ಏನ್ ಮಾಡಿದ್ದಾರೆ, ಲೈವ್ ಪ್ರೆಸೆಂಟ್ ಕಂಡೀಷನ್ ಏನಿದೆ ಈಗ.
ಒಂದ್ ಸ್ವಲ್ಪ ಸೌಂಡ್ ಸೌಂಡ್.
ನಂದು ಗೌರಿಬಿದನೂರು, ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಬರುತ್ತೆ. ಅಲ್ಲಿ ಏನ್ ಪ್ರಾಬ್ಲಮ್ಸ್ ಇದೆ ಇವ್ರದ್ದು ರೇಷ್ಮೆ ಬೆಳೆಗಾರರು, ರೇಷ್ಮೆ ಸೀರೆ ಮಾಡೋದಕ್ಕೆ ಏನೆಲ್ಲ ಪ್ರೋಸೆಸ್ ಆಗುತ್ತೆ ಅದನ್ನ ಲೈವ್ ಆಗಿ ತುಂಬಾ ಚೆನ್ನಾಗಿ ಅದನ್ನ ಅರ್ಥ ಮಾಡ್ಕೊಂಡು ತುಂಬಾನೇ ಎಫೆಕ್ಟಿವ್ ಆಗಿ, ಜೊತೆಗೆ ಒಂದು ಗಂಡ ಹೆಂಡತಿ ಫೀಲ್ ಏನಿರ್ಬೇಕು, ಒಂದು ಲವ್ ಸ್ಟೋರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಅದರಲ್ಲಿ ಸತ್ಯ ಹೆಗಡೆ ಅವ್ರ ಕ್ಯಾಮ್ರಾ ವರ್ಕು ತುಂಬಾ ಚೆನ್ನಾಗಿದೆ. ಪ್ರೊಡಕ್ಷನ್ ವ್ಯಾಲ್ಯೂಸ್ ಎಲ್ಲ ಪ್ರೊಡ್ಯೂಸರ್ ಮಾತ್ರ ತುಂಬಾನೇ ಖರ್ಚು ಮಾಡಿದ್ದಾರೆ. ಜೊತೆಗೆ ಮ್ಯೂಸಿಕ್ RR Sridhar Sambhram ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಲಿರಿಕ್ಸ್ ಕವಿಗಳು ಸೂಪರ್ ಆಗಿ ಬರ್ದಿದ್ದಾರೆ. ಮತ್ತೆ ಶ್ರೀನಗರ ಕಿಟ್ಟಿ ಅವರು ಮತ್ತೆ ರಚಿತಾ ರಾಮ್ ಅವರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ ಸಿನಿಮಾನ. ಡೆಫಿನೆಟ್ ಆಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತ ಥಿಯೇಟರ್ ಹತ್ರ ಬಂದು ನೋಡಿ.
ನಾಗಶೇಖರಣ್ಣ ಫಸ್ಟು ಫಾದರ್ ಆಫ್ ಸಿನಿಮಾ ಇದು. ನಾಗಶೇಖರ್ ಡೈರೆಕ್ಷನ್ ಮಾಡಿಲ್ಲ ಪಿಕ್ಚರ್, ಎವರಿ ಫ್ರೇಮ್ ಅಲ್ಲಿ ಕಾಣ್ತಾರೆ ಡೈರೆಕ್ಟ್. ನಮ್ ಕ್ಯಾಮ್ರಾಮನ್ ಯಾರು?
ಸತ್ಯ ಹೆಗಡೆ.
ಸತ್ಯ ಹೆಗಡೆ, ನಮ್ಮ ಹುಡುಗ, ನಮ್ಮ ಪರವಾಗಿಂದ ಬಂದ. ಏನದು ಕ್ಯಾಮ್ರಾನ, ಅದು ಪೇಂಟಿಂಗ್ ಭಯ್ಯ, ಪೇಂಟಿಂಗ್ ಸಿನಿಮಾ ನೋಡ್ತಾ ಇದ್ರೆ. ಆಮೇಲೆ ಅಣ್ಣ ಮಾಡೋರ ಆಕ್ಟಿಂಗು ಕಿಟೆ ಅಣ್ಣಪ್ಪ, ಏನೋ ಅದು ನಿಜವಾಗ್ಲೂ ಆಕ್ಟಿಂಗ್ ಅಂತ ಕಾಣಲ್ಲ ಅದು. ತುಂಬಾ ಯಾರು ಪ್ರಪಂಚದಲ್ಲಿ ಪ್ರೀತಿ ಮಾಡ್ತಾರೆ ಪ್ರತಿಯೊಬ್ಬರು ಈ ಸಿನಿಮಾ ನೋಡ್ಬೇಕು. ಯಾರು ಸಿಲ್ಕ್ ಬಟ್ಟೆ ಧರಿಸ್ತಾರೆ ಅವರು ಈ ಸಿನಿಮಾ ನೋಡ್ಬೇಕು. ಇದು ನಾನು ಸಿನಿಮಾ ಅಂತ ಹೇಳ್ತಾ ಇಲ್ಲ, ಇವತ್ತು 25ನೇ ದಿವಸ ಸಂಭ್ರಮ, ಇದು 25 ವಾರ ಹೋಗ್ಬೇಕು ಈ ಚಿತ್ರ. ಈಗಿನ ನಾನು 6 ತಿಂಗಳು 8 ತಿಂಗಳಿಂದ ಈಚೆಗೆ ನನ್ನ ಜೀವನದಲ್ಲಿ ನೋಡಿದ್ದು ಅತ್ಯುತ್ತಮ ಎಲ್ಲಾ ವಿಭಾಗದಲ್ಲೂ. ಆ ಡೈಲಾಗು ಬರ್ದಿದ್ದಾರೆ ನಮ್ಮ ಅಣ್ಣನೂ ಚಂದ್ರಚೂಡು, ಏನದು ಡೈಲಾಗ್ ಪದಗಳು ಅವೆಲ್ಲ ನಮ್ ರಮೇಶ್ ಅಣ್ಣ ನಮ್ಮ ಪಿಕ್ಚರ್ ಅವಾಗೆಲ್ಲ ಬರೆಯೋರು.
ಚಕ್ರ
ನನಗೆ ಅವೆಲ್ಲ ಚಿತ್ರ ಇದು ಸಂಜು ಮತ್ತು ಗೀತಾ ಭಾಗ 2 ಅಲ್ಲ ಇದು, ಅದು ಬೇರೆ, ಅದು ಶಂಕರ್ನಾಗ್ದು ಬಂದಿತ್ತು ಅವಾಗ ಗೀತಾ.
ಗೀತಾ ಭಾಗ 2. ಗೀತಾ.
ಅವೆಲ್ಲ ನನಗೆ ಜ್ಞಾಪಕ ಬಂದ್ಬಿಡ್ತು. ಈ ಸಿನಿಮಾ ರೋಮಿಯೋ ಜೂಲಿಯೆಟ್ ನ ಮೀರ್ಸಿರೋ ಪ್ರೀತಿ ಇದೆ. ವಯಸ್ಸಾದವರು, ಮುದುಕರು, 108 ವರ್ಷ ಒಳಗಡೆ ಇರೋರು ಎಲ್ಲ ಒಂದ್ ವರ್ಷದಿಂದ ಈ ಸಿನಿಮಾ ನೋಡ್ಬೇಕು. ಇದು ಸಿನಿಮಾದ ಅದ್ಭುತವಾದ ಕಥೆ ಇದೆ, ಒಂದು ಪ್ರೇಮ ಕಾವ್ಯ, ಶೃಂಗಾರ ಕಾವ್ಯ ಇದೆ. ಒಂದೊಂದು ಪದಗಳು, ಒಂದೊಂದು ಮ್ಯೂಸಿಕ್ ಏನದು ಮಾತಾಡ್ತದೆ. ಈ ಸಿನಿಮಾಲಿ ಬರೀ ಆರ್ಟಿಸ್ಟ್ ಮಾಡಿಲ್ಲ, ತಬಲಾ ನಾಣಿ ಅವ್ ಏನ್ ಮಾಡಿರೋ ಪುಣ್ಯಾತ್ಮ, ಆ ಭಾಷೆ ಎಲ್ಲಿಂದ ಕಲ್ಸ ಮಾಡೋದು. ಆ ರಂಗಾಯಣ ರಘು, ನಮ್ ಸಂಪತ್ ನಂದಿ ಅವರೆಲ್ಲ ಜೀವ ಸಾಧು, ಅಯ್ಯೋ ಆ ಸಾಧು ಆ ಸೀರಿಯಸ್ ಅಲ್ಲಿ ಇದು ಮಾಡ್ತಾವನೆ ಅಂದ್ರೆ ನಿನ್ನಂತೂ ನೋಡ್ಬಿಟ್ಟು ನನ್ಗೆ ಚಿನ್ನ ಅದೇನೋ ನೀವು ಎಲ್ಲಪ್ಪ ಚಲವಾದಿ ಕುಮಾರು ಏನ್ರಿ ಪ್ರೊಡ್ಯೂಸರು, ಅಬ್ಬಾ ಇರ್ಬೇಕ್ರಿ, ಹಿಂಗ್ ಇರ್ಬೇಕ್ರಿ ಸಿನಿಮಾ ಇವ್ರಿಗೆಲ್ಲ ಮಾಡ್ಕೊಡ್ಬೇಕು. ಕನ್ನಡ ಅಭಿಮಾನಿಗಳೇ, ಈ ಚಿತ್ರನ ಗೆಲ್ಲಿಸ್ಬೇಕು ನೀವು, ಇಲ್ಲ ಅಂದ್ರೆ ನಿಮ್ಗೆ ಗೆಲ್ಲಿಸ್ಲೇಬೇಕು. ಈ ಸಿನಿಮಾಯಿಂದ ಇಂಡಸ್ಟ್ರಿಗೆ ತುಂಬಾ ಕೊಡುಗೆ ಇದೆ. ಇದು ಹೇಳಕ್ ಪದಗಳೇ ಸಾಲ್ತಾ ಇಲ್ಲ, ಆ ರೇಂಜ್ಗೆ ಸಿನಿಮಾ ಇದೆ. ಕುಮಾರು, ನಿನ್ಗೆ ಗ್ಯಾರಂಟಿ ಒಳ್ಳೇದಾಗ್ಲಪ್ಪ. ನೀನ್ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ರಾಮಾಯಣ ಆಗಿ ಬೆಳಗೋ ನೀನು. ನಮ್ಮ ಕನ್ನಡದಲ್ಲಿ ಪಾರ್ವತಮ್ಮ ಇದ್ರು, 50 ಪಿಕ್ಚರ್ ನಿರ್ಮಾಪಕರ ನಿರ್ಮಾಪಕಿ. ಅದೇ ನೀನು ಏನು ಕಷ್ಟಪಟ್ಟಿದ್ಯಾ ನೀನು. ಇಡೀ ನಮ್ಮ ಉದ್ಯಮದ ಇವತ್ತಿನ ಯಾರ್ಯಾರು ಇದ್ದಾರೆ, ಹೀರೋಗಳಾಗ್ಲಿ ಆರ್ಟಿಸ್ಟ್ಗಳಾಗ್ಲಿ, ಪ್ರತಿಯೊಂದು ABC ಎಲ್ಲಾ ಆರ್ಟಿಸ್ಟ್ಗಳು ಬಂದು ಇದಕ್ಕೆ ಎನ್ಕರೇಜ್ಮೆಂಟ್ ಕೊಡ್ಬೇಕು. ಆ ತರ ಚಿತ್ರ ಇದು. ಇವತ್ತೊಂದ್ ದಿವಸ ನನ್ನ picture, Nagashekar picture, Kitty picture, Chalavadi, ಇಡೀ ಉದ್ಯಮ ಒಂದಾಗಿ ಒಂದು ಒಳ್ಳೆ ಸಿನಿಮಾಗೆ ನಾವೆಲ್ಲ ಬೆಂಬಲಿಸ್ಬೇಕು. ಇದನ್ನ ನಾನು ಒಂದು ನಿರ್ಮಾಪಕನಾಗಿ 76 ಮಾಡ್ಲಿಂದ ನಾನು 700 ಪಿಕ್ಚರ್ ಮಾಡಿರೋ ಡಿಸ್ಟ್ರಿಬ್ಯೂಟ್ರು ನಾನು ಎಲ್ಲರಲ್ಲೂ ವಿನಂತಿಸ್ಕೊಂತ ಇದ್ದೀನಿ. ನಮ್ಮ ಕನ್ನಡ ಪ್ರೇಕ್ಷಕರು ಎಲ್ಲ ಈ ಸಿನಿಮಾನ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗಿದೆ. ಆಲ್ರೆಡಿ ಗೆಲ್ಸಿದ್ದೀರಾ, ಪ್ರೂವ್ ಮಾಡಿದ್ದೀರಾ. 25 ದಿವಸ 25 ವಾರ ಮಾಡಿ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಮಸ್ಕಾರ. ಚಿನ್ನ, ನೀನು ಇಂಡಸ್ಟ್ರಿ ಆಸ್ತಿ, ನೀವು ಬಾಳೆ ಬೆಳಗ್ರಪ್ಪ.
ಸಂಜು ಮತ್ತೆ ಗೀತಾ ಪಾರ್ಟ್ 2, ಪಾರ್ಟ್ ಫಸ್ಟ್ ಇಂದ ಫಾಲೋ ಮಾಡ್ಕೊಂಡ್ ಬರ್ತಾರ ನಾನು. ಅದೇ ಪ್ರೀತಿನ ಕ್ಯಾರಿ ಮಾಡ್ಕೊಂಡ್ ಬಂದಿದೆ. ಒಂದು ಲೈನಲ್ಲಿ ಹೇಳ್ಬೇಕು ಅಂತಂದ್ರೆ, ಪ್ರೀತಿನ ಪಡ್ಕೊಳಕ್ ನಾವ್ ಎಷ್ಟೆಷ್ಟು ಹೋರಾಟ ಮಾಡ್ತೀವೋ ಅದೇ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನಾವ್ ಎಂತ ಜಾಗಕ್ಕೆ ಬೇಕಾದ್ರೂ ಸಿದ್ಧವಾಗಿರ್ಬೇಕು ಅನ್ನೋ ಒಂದು ಲೈನ್ ಕತೆ. ಪ್ರೀತಿಸದೇ ಇರೋ ಮನ್ಸುಗಳು ಯಾವುದೂ ಇಲ್ಲ. ನಾವೆಲ್ಲರೂ ಪ್ರೀತಿಗೆ ಸೋಲೋ ಅಂತವ್ರೆ. ಸೊ ಖಂಡಿತ ಈ ಸಿನಿಮಾ ನೋಡಿದ್ರು ಪ್ರೀತಿಗೆ ಸೋಲೇ ಸೋಲ್ಸ್ತಾರೆ, ಈ ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನನ್ಗೊಂದು ನಂಬಿಕೆ ಇದೆ. ನಾನು ಮುಖ್ಯವಾಗಿ ಹೇಳ್ಬೇಕು ಅಂತಿರೋದು ಏನಪ್ಪಾ ಅಂದ್ರೆ, ಈ ಕತೆ ಆರಿಸ್ಕೊಂಡಿರೋ ನಮ್ಮ ಡೈರೆಕ್ಟ್ರು, ಸ್ಕ್ರೀನ್ ಪ್ಲೇ, ಡಯಲಾಗ್ಸ್ ತುಂಬಾ ಚೆನ್ನಾಗಿರುವಂಥದ್ದು, ತುಂಬಾ ಇಂಪ್ಯಾಕ್ಟ್ ಆಗುವಂಥದ್ದು. ಎರಡನೇದು, ಅದಕ್ಕೆ ಬೇಕಾಗಿರೋ ವಿಜುವಲ್ಸ್ ಸತ್ಯ ಹೆಗಡೆ ಮುಖ್ಯವಾಗಿ ಹೇಳಲೇಬೇಕು. ಸತ್ಯ ಹೆಗಡೆ ಬಗ್ಗೆ ನಾನು ಜೊತೆ ಕೆಲಸ ಮಾಡಿರೋದು ಗೊತ್ತು, ಅವ್ರ ಟ್ಯಾಲೆಂಟ್ ಬಗ್ಗೆನೂ ಗೊತ್ತು, ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಶ್ರೀಧರ್ ಸಂಭ್ರಮ್ ಆ ವಿಜುವಲ್ಸ್ಗೆ ಮತ್ತೆ ಆರ್ಟಿಸ್ಟ್ ಪರ್ಫಾರ್ಮ್ ಮಾಡಿರೋದು ಬ್ಯಾಕ್ ಗ್ರೌಂಡ್ಗೆ ತುಂಬಾ ಚೆನ್ನಾಗಿ ಅವ್ರು ಕ್ಯಾರಿ ಮಾಡ್ಕೊಂಡು, ಮೂಡ್ನ ಕ್ಯಾರಿ ಮಾಡ್ಕೊಂಡು ಬಂದಿರುವಂತದ್ದು. ನಾಲ್ಕನೇದು ನಾನು ಹೇಳ್ತಾ ಇರೋದು, ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ ತಮ್ಮ ತಮ್ಮ ಪಾತ್ರನ ಅವರು ಕಲಾವಿದರಾಗಿ ಅಭಿನಯಿಸಿದ್ದಾರೆ. ನಾನೊಬ್ಬ ಹೀರೋ ಹೀರೋಯಿನ್ ಆ ಥರದ್ದು ಏನು ಅಲ್ಲದೆ ಕ್ಯಾರೆಕ್ಟರ್ಗಳಿಗೆ ಅವರೆಲ್ಲರೂ ಇದ್ದಾರೆ. ಇದೆಲ್ಲರ ಜೊತೆಗೆ ನಾನು ತುಂಬಾ ಮುಖ್ಯವಾಗಿ ಹೇಳ್ಬೇಕಾಗ್ತಂದ್ರೆ ಪ್ರೊಡ್ಯೂಸರ್ ತಾಕತ್ತು.
ಈ ಸಿನಿಮಾನ ಡೈರೆಕ್ಟರ್ ಆಗಲಿ, ಆರ್ಟಿಸ್ಟ್ಗಳಾಗ್ಲಿ, ಯಾರು ಏನ್ ಅನ್ಕೊಂಡಿದಾರೋ ಅದನ್ನೆಲ್ಲವನ್ನು ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ಸೊ ನಾನು ಇಡೀ ಒಂದೇ ಒಂದು ಹೇಳೋದು, ಇಡೀ ತಂಡಕ್ಕೆ ಶುಭವಾಗ್ಲಿ. ಇಡೀ ತಂಡನ ಗೆಲ್ಸೋ ಜವಾಬ್ದಾರಿ ನಮ್ಮ ಕನ್ನಡಿಗರ ಮೇಲಿದೆ, ನಮ್ಮ ಚಿತ್ರ ಪ್ರೇಕ್ಷಕರ ಮೇಲಿದೆ. ದಯಮಾಡಿ ಗೆಲ್ಸಿ ಕನ್ನಡ ಉಳಿಸ್ಕೊಡಿ, ಕನ್ನಡ ಸಿನಿಮಾನ ಬೆಳೆಸ್ತಾ ಇರಿ. ಎಲ್ರಿಗೂ ನಮಸ್ಕಾರ.
ಸಂಜು ವೆಡ್ಸ್ ಗೀತಾ 2 ಒಂದೇ ಮಾತಲ್ಲಿ ಹೇಳಂದ್ರೆ ಸಿನಿಮಾದಲ್ಲಿ ಇದ್ದಂಗೆ ಇಡ್ಲಿ ಚಟ್ನಿ ಇಷ್ಟು ದಿವಸ ತಿಂತಿದ್ರು, ಇಡ್ಲಿ ಜೊತೆ ಜೇನ್ ತಿನ್ನೋದಿದೆಲ್ಲ ತುಂಬಾ ಸೂಪರ್ ಆಗಿದೆ. ನಮ್ಮ ನಾಗಶೇಖರ್ ಅವರಂತೂ ತುಂಬಾ ತುಂಬಾ ಅದ್ಭುತವಾಗಿ ವರ್ಕ್ ಮಾಡಿದ್ದಾರೆ. ಕಿಟ್ಟಿ ಅವರು ನಟಿಸಿಲ್ಲ, ಜೀವಿಸಿದ್ದಾರೆ. ಇಷ್ಟನ್ನೇ ಹೇಳ್ಬಲ್ಲೆ. ಇಡೀ ಕರ್ನಾಟಕದ ಜನ ಮತ್ತೆ ನಮ್ಮ ಈ ಸಿನಿಮಾನ ನೋಡಿ ನಮ್ಮ ನಿರ್ಮಾಪಕರ ಮನೆಗೆ ಒಂದಷ್ಟು ಲಕ್ಷ್ಮಿನ ತುಂಬಿಕೊಡಿ ಅಂತ ಕೇಳ್ಕೊಂತ ಇದ್ದೀವಿ. ತುಂಬಾ ಚೆನ್ನಾಗಿದೆ, ಬಂದು ನೋಡಿ.
ಇವತ್ತು
ನಾಗಣ್ಣ, ನೀವು ಮೂರು ಜನ ಕೂತ್ಕೊಂಡು
ಅದೇ ಕಿಟ್ಟಿ ಸರ್ ಮಾತಾಡ್ಬಿಡ್ಲಿ.
ಕಿಟ್ಟಣ್ಣ ಮಾತಾಡ್ಬಲ್ಲೆ, ನೀವು ಕೂತ್ಕೊಳ್ಳಿ ಜೊತೆ.
ಕಿಟ್ಟಿ ಸರ್, ಇನ್ನೊಂಚೂರು ರೈಟ್ ಬರ್ಬೇಕು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೆ ಟಿವಿ ಮಾಧ್ಯಮದ ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತು ಒಂದು ಸ್ಪೆಷಲ್ ಶೋ ಅರೇಂಜ್ ಮಾಡಿದ್ವಿ. ನಮ್ಮ ಕನ್ನಡ ಪರ ಹೋರಾಟಗಾರರು, ದಲಿತ ಸಂಘಗಳು ಮತ್ತೆ ಎಲ್ಲಾ ರೀತಿಯ ಹೋರಾಟಗಾರರು ಎಲ್ಲರೂ ಬಂದು ನಮಗೆ ರಕ್ಷಣಾ ವೇದಿಕೆಯವರು, ನಮ್ಮ ಶಿವರಾಮೇಗೌಡರು, ಪ್ರವೀಣ್ ಶೆಟ್ಟಿ, ಗಿರಿ, ನಮ್ಮ ಮೂರ್ತಿ ಅವರು, ಪ್ರತಿಯೊಬ್ಬರು ಬಂದು ತುಂಬಾ ಆತ್ಮೀಯತೆಯಿಂದ ಸಿನಿಮಾ ನೋಡಿದ್ರು. ಚಿತ್ರರಂಗದ ಒಂದಷ್ಟು ನಿರ್ಮಾಪಕರುಗಳು ಮತ್ತು ನಿರ್ದೇಶಕರುಗಳು ನಮ್ಮ ಜೊತೆ ಕೈ ಜೋಡಿಸಿದ್ರು. ಪ್ರತಿಯೊಬ್ಬರು ತುಂಬಾ ಖುಷಿಯಿಂದ, ತುಂಬಾ ತುಂಬ ಮನಸ್ಸಿನಿಂದ ಹಾರೈಸಿ ಹೋಗಿದ್ದಾರೆ. ಎಲ್ರಿಗೂ ಹೇಳ್ತಾ ಇದ್ದಾರೆ ಸಿನಿಮಾ ತುಂಬಾ ಚೆನ್ನಾಗಿದೆ ಅಂತ. ನಾವು ಮಾಡಿದ ಪ್ರಯತ್ನಕ್ಕೆ ಒಂದು ಅಪ್ರಿಸಿಯೇಷನ್ ಸಿಕ್ಕಾಗ ನಮ್ಗಾಗೋ ಖುಷಿಯಲ್ಲಿ ನಾವು ಮೂರು ಜನ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೇಕ್ಷಕರು ಬಂದು ಈ ಸಿನಿಮಾಗೆ ದೊಡ್ಡ ಯಶಸ್ಸನ್ನು ತಂದುಕೊಡ್ಬೇಕು ಅಂತ ಕೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಹೊರಗಡೆಯಿಂದ ಬಂದ ರೆಸ್ಪಾನ್ಸ್ ಬಗ್ಗೆ ಇವತ್ತಿನ ಒಂದೆರಡು ಮಾತು, 2 ನಿಮಿಷ ಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಏನು ಕನ್ನಡ ಪರ ಹೋರಾಟಗಾರರು ಮತ್ತು ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಇನ್ನೂ ಅನೇಕ ಸಂಘಟನೆಗಳಿಗೆ ಒಂದು ಸ್ಪೆಷಲ್ ಶೋ ಅಂತಲೇ ಇವತ್ತು ಅರೇಂಜ್ ಮಾಡಿದ್ದು. ನಮ್ದೇನು ಸಿನಿಮಾ ಏನು ನಮ್ಮ ಸಿನಿಮಾ ಗೆದ್ದಿದೆ ಅಂತ ಒಂದು ಶೋ ಇಟ್ಟಿದ್ದು. ಇವಾಗೆಲ್ಲ ಶೋ ಎಲ್ಲ ಮುಗೀತು. ಅವರೆಲ್ಲ ರೆಸ್ಪಾನ್ಸ್ ಬಹಳ ಅದ್ಭುತವಾಗಿ ಕೊಟ್ಟಿದ್ದಾರೆ. ಎಲ್ಲರೂ ತುಂಬಾ ಸಿನಿಮಾ ಇಷ್ಟಪಟ್ಟಿದ್ದಾರೆ. ಬಹಳ ಅದ್ಭುತವಾಗಿದೆ. ಅದ್ರಲ್ಲಿ ಕೆಲವರೆಲ್ಲ ಒಂದು ಕೇಳಿದ್ರು, ಏನು ಮುಂಚೆನೇ ಇದನ್ನು ಮಾಡ್ಬೋದಿತ್ತಲ್ಲ ಅಂತ. ಮುಂಚೆ ವಿಚಾರ ಅಂದ್ರೆ ಆಲ್ರೆಡಿ ಮಾಧ್ಯಮದಿಂದ ಎಲ್ಲ ಮುಂದೆ ಹೇಳಿದ್ವಿ. ಆ ಕೋರ್ಟ್ ಒಂದು ಇಶ್ಯೂ ಇರೋದ್ರಿಂದ ಆಡ್ ಮಾಡೋಕ್ಕಾಗ್ದಲೆ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಸಿನಿಮಾ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೆ ನಮ್ಗೆ ಒಂದು ಶಕ್ತಿ ಕೊಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಒಬ್ಬ ನಿರ್ದೇಶಕ ಸಿನಿಮಾ ಗೆಲ್ಲುವವರೆಗೆ ಮಾತ್ರ ಮಾತಾಡಬೇಕು, ಯಾಕಂದ್ರೆ ಆ ಸಿನಿಮಾ ರೀಚ್ ಆಗಬೇಕು ಆಡಿಯನ್ಸ್ಗೆ ಅನ್ನೋದಕ್ಕೋಸ್ಕರ ನಾವು ಮಾತಾಡೋದು. ಈಗ ಸಿನಿಮಾ ಗೆದ್ದಿದೆ, ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗೆಲ್ಲಿಸಿ ಅಂತ ಹೇಳ್ತೀನಿ. Thank you so much.